ಗಾನ್ ಆನ್ ಟು ಡೂ ಅ ಬ್ಯೂಟಿಫುಲ್ ಜಾಬ್ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಇಂಥ ಸಿನಿಮಾಗಳು ನಿಜವಾಗ್ಲೂ ದೆ ನೀಡ್ ಟು ಕಮ್ ಟು ಲೈಟ್ ವಾಟ್ ಅ ಗ್ರೇಟ್ ಟೀಮ್ ಎಫರ್ಟ್ ರಮೇಶ್ ಭಟ್ ಸರ್ ಆಮ್ ಆಮ್ ಅ ಬಿಗ್ ಫ್ಯಾನ್ ವಸ್ ಸೋ ಗುಡ್ ಟು ಸಿ ಹಿಮ್ ಆನ್ ಸ್ಕ್ರೀನ್ ಆಲ್ ದಿ ಆ್ಯಕ್ಟರ್ಸ್ ಇಸ್ ವೆಲ್ ದ ಗರ್ಲ್ಸ್ ವರ್ ಅಮೇಝಿಂಗ್ ಸ್ಪೆಷಲ್ ಸ್ಪೆಷಲ್ ಶೌಟ್ ಔಟ್ ಟು ಚಂದನ ಅವಳನ್ನ ಇಂಥ ಒಂದು ಪಾತ್ರ ಪ್ಲೇ ಮಾಡೋದನ್ನು ನೋಡೋಕ್ಕೆ ಮನಸ್ಸಿಗೆ ತುಂಬ ಖುಷಿಯಾಯಿತು ಚಂದನ ಎಷ್ಟು ಒಳ್ಳೆ ಯಾನ ಸಿನಿಮಾದಲ್ಲಿ ಒಂದು ಡೈಲಾಗ್ ಬರುತ್ತೆ ಕಲ್ ಚಕ್ರ ಹಾಲಿಗೆ ಹಾಕಿದಾಗ ಒಂದು ಅದ್ ಕರ್ಗಿ ಸಿಹಿಯಾದ ರುಚಿ ಕೊಡುತ್ತೆ ಅಂತ ಅದೇ ತರ ಈ ಸಿನಿಮಾ ನಮ್ಮ ಮನಸ್ಸಲ್ಲಿ ಕರ್ಗಿ ಒಂದು ಸಿಹಿಯಾದ ಭಾವ ಕೊಡುತ್ತೆ ಒಳ್ಳೆ ಒಳ್ಳೆ ಆಕ್ಟಿಂಗ್ ಒಳ್ಳೆ ಸಿನಿಮಾಟೋಗ್ರಫಿ ಮ್ಯೂಸಿಕ್ ಮಯೂರ್ ಅಂಬೇಕಲ್ ಅವರ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ ಸೊ ಒಂದಷ್ಟು ನಗು ಒಂದಷ್ಟು ಕಣ್ಣೀರು ಮತ್ತೆ ಥಿಯೇಟರ್ ಹೊರಗಡೆ ಬರ್ಬೇಕಿದ್ರೆ ಒಂದ್ ಸ್ವಲ್ಪ ಭಾರವಾದ ಬನ್ಸು ಸೊ ತುಂಬಾ ಚೆನ್ನಾಗಿರೋ ಸಿನಿಮಾ ಎಲ್ರು ಬಂದು ಥಿಯೇಟರ್ ಬಂದು ನೋಡ್ಸು ಅದ್ಭುತವಾದಂತ ಒಂದು ಮೂವಿನ ಮಾಡಿದ್ದಾರೆ ಎಲ್ಲರೂ ಸೇರ್ಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪ್ಯೋರ್ ಲವ್ ಇಸ್ ಎಟರ್ನರ್ ಅಂತ ಹೇಳ್ತಾರೆ ಅಂದರೆ ಶುದ್ಧ ಪ್ರೀತಿಗೆ ಸಾವಿಲ್ಲ ಅಂತ ಹೇಳ್ತಾರೆ ಅದನ್ನು ಈ ಮೂವಿ ಮೂಲಕ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಎಲ್ಲ ಹೊಸ ಆರ್ಟಿಸ್ಟು ಹಳೊಬ್ರು ಇದ್ದಾರೆ ತುಂಬ ಎಕ್ಸ್ಪೀರಿಯನ್ಸ್ ಅವರು ಇದ್ದಾರೆ ತುಂಬ ಹೊಸಬ್ರೂ ಇದ್ದಾರೆ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸೊ ಎಲ್ಲರಿಗೂ ಆಲ್ ದ ಬ್ರಚ್ ಹೇಳ್ತೀರಿ ಜನರು ಹೀಗೆ ಹೊಸ ಹೊಸಬ್ರನ್ನ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತಾ ನನಗೆ ತನಿ ಥ್ಯಾಂಕ್ ಯು ಯಾನ ಆರಾಧ್ಯ ಅಂತ ಭಾವತೀರ ಯಾನ ಏನು ಟೈಟಲ್ ಇದೆ ಸಿನಿಮಾ ನೋಡಿ ಬಂದಾದ್ಮೇಲೆ ನಾನು ಅಷ್ಟೇ ಭಾವಗಳ ಅದೇ ಸಿನಿಮಾನ ಬಂದು ನೋಡಿ ಎಸ್ಪೆಷಲಿ ಡೈರೆಕ್ಷನ್ ಕ್ಯಾಮ್ರಾ ವರ್ಕ್ ಆ್ಯಂಡ್ ಮ್ಯೂಸಿಕ್ ಮತ್ತು ಲಿರಿಕ್ಸ್ ತುಂಬ ಮನ್ಸಿಗೆ ಇಡ್ಸೋ ಅಂಥ ಲಿರಿಕ್ಸ್ ಇದೆ ಸೊ ಐ ವಾಂಟ್ ಯು ಆಲ್ ಟು ಕಮೆಂಡ್ ವಾಚ್ ದಿ ಸಿನಿಮಾ ಇನ್ ಥಿಯೇಟರ್ಸ್ ಪ್ಲೀಸ್ ವಾಚ್ ತುಂಬ ಎಕ್ಸಾಜುರೇಟ್ ಮಾಡೋಕ್ಕೆ ಹೋಗಲ್ಲ ರೈಟ್ ನಾವ್ ದ ಇಮೋಷನ್ ಆ್ಯಂಡ್ ಫೀಲಿಂಗ್ ಅದು ಎಕ್ಸ್ಪ್ಲೇನ್ ಮಾಡೋದಕ್ಕೂ ಆಗೋಲ್ಲ ಭಾವ ತೀರ ಯಾನ ಹೆಸರು ಏನಿದೆಯೋ ಅದು ತಕ್ಕನಾಗೆ ಸ್ಟೋರಿ ಇದೆ ಜಾಸ್ತಿ ಮಾತಾಡೋಕ್ಕೆ ಹೋದರೆ ಮತ್ತೆ ಇಲ್ಲೂ ಹತ್ ಬಿಡ್ತೀನಿ ಅಂದ್ಕೊಳ್ತೀನಿ ಬ್ಯೂಟಿಫುಲ್ ಸ್ಟೋರಿ ಅನ್ನೋದಕ್ಕಿಂತ ಒಳ್ಳೆ ಜರ್ನಿ ಸೊ ಇಂಥ ಸಿನಿಮಾನ ಆ ಜರ್ನಿ ಜೊತೆ ಟ್ರಾವೆಲ್ ಮಾಡೋದನ್ನ ನೀವು ಯಾರು ಮಿಸ್ ಮಾಡ್ಕೋಬೇಡಿ ಸಿನಿಮಾ ನೋಡಿ ಥಿಯೇಟರಿಗೆ ಬನ್ನಿ ಥ್ಯಾಂಕ್ ಯು ರಿವ್ಯೂನ ನಾವು ಮುಂಚೆ ಇನ್ನೊಂದು ಸಿನಿಮಾಗೆ ಪ್ರೀಮಿಯರಾಗಿ ಬಂದಿದ್ವಿ ಕೂಳೆ ಮಾಡಿಕೊಂಡು ರಿವ್ಯೂ ಕೊಟ್ಟಿದ್ವಿ ಬಟ್ ಈ ಸಿನಿಮಾ ನೋಡಿದ ಮೇಲೆ ತುಂಬ ಎಮೋಷನಲ್ ಆಗೋದೆ ನಾನು ಈ ಸಿನಿಮಾ ಗೆಲ್ಲಬೇಕು ಈ ಸಿನಿಮಾಗೆಲ್ಲ ಪೊಟೆನ್ಷಿಯಲ್ ಇದೆ ಆ್ಯಕ್ಟರ್ಸ್ ಕೂಡ ಎಕ್ಸ್ಟ್ರೀಮ್ ಕ್ಲೋಸ್ ಅಲ್ಲಿ ಪರ್ಫಾರ್ಮ್ ಮಾಡೋದು ಅಷ್ಟು ಈಸಿ ಅಲ್ಲ ಒಂದು ಹುಡುಕಿದ್ರೂ ಒಂದು ತಪ್ಪು ಸಿಗೋಲ್ಲ ಆ್ಯಕ್ಟರ್ಸಿಂದ ಮತ್ತು ಸಿನಿಮಾ ಮುಗಿದ ಮೇಲೆ ಎಲ್ಲ ಆ್ಯಕ್ಟರ್ಸು ಬಂದು ಕೇಳಿಕೊಂಡು ನಮ್ಮ ಸಿನಿಮಾನ ಗೆಲ್ಸಿ ಜನಕ್ಕೆ ತಲುಪಿಸಿ ಅಂತ ಕನ್ನಡ ಇಂಡಸ್ಟ್ರಿ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಒಳ್ಳೆ ಕಾಂಟೆಂಟ್ನ ಜನಕ್ಕೆ ಕೊಟ್ಟರು ಜನ ಬರ್ತಿಲ್ಲ ಮಿರಾಕಲ್ಯೇ ನಡೀಬೇಕು ಅಂತ ನಾವು ನಾವು ನಮ್ಮ ಪ್ರಮೋಷನ್ಸಲ್ಲಿ ಕೂಡ ಹೇಳ್ತಾ ಬಂದಿದ್ದೀವಿ ಆ ಮಿರಾಕಲ್ ಯಾಕೆ ಈ ಮೂವಿಯಿಂದನೇ ಸ್ಟಾರ್ಟ್ ಆಗಬಾರ್ದು ದಯವಿಟ್ಟು ಜನ ಬಂದು ಈ ಸಿನಿಮಾನ ನೋಡಿ ಹೆಂಗೆಂಗೋ ಹೇಳಬೇಕು ಯಾ ತುಂಬ ಮಾತಾಡಬೇಕು ಅಂದ್ಕೊಂಡಿದ್ದೆ ಈ ಸಿನಿಮಾ ನನ್ನನ್ನು ತುಂಬ ಭಾವುಕನ ಮಾಡಿರ್ತದೆ ಭಾವ ತೀರ ಯಾನ ಸಿನಿಮಾ ಗೆಲ್ಲಬೇಕು ಈ ಸಿನಿಮಾ ನಿರ್ದೇಶಕನೇ ಈ ಸಿನಿಮಾ ಲೀಡ್ ರೋಲ್ ಮಾಡಿದಾರಂತೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಆಕ್ಟರ್ಸ್ ತುಂಬಾ ಚೆನ್ನಾಗಿ ಮಾಡಿದೆ ಟೆಕ್ನಿಕಲಿ ನು ತುಂಬಾ ಚೆನ್ನಾಗಿದೆ ಈ ಸಿನಿಮನ್ನ ಬಂದುಬಹುದು ಏನಂತವೆ ಶ್ರೇಷ್ಠನೋ ಸರಿ ಆಲ್ ದಿ ಬೆಸ್ಟ್ ಭಾರತೀಯ ಯಾನ ಓಕೆನಾ ಆಲ್ ಯಾನ ಹೈ ಸಿನಿಮಾ ತುಂಬಾ ಚೆನ್ನಾಗಿದೆ ಆ ಟೈಟಲ್ ಕಾರ್ಡ್ ಗೆ ಸಂಬಂಧಪಟ್ಟ ಹಾಗೆ ಅಂತ ನೋಡಿದ್ರೆ ತುಂಬಾ ಇಮೋಷನ್ಸ್ ತುಂಬಾ ಇಮೋಷನ್ಸ್ ಜಾಸ್ತಿ ಆಗುತ್ತೆ ಆಚೆ ಕಡೆ ಆಚೆ ಬಂದಾಗ ಕೂಡ ನಮ್ಮ ಭಾವನೆಗಳನ್ನ ಪ್ರೊವೋಕ್ ಮಾಡುವಂಥ ವಿಷಯಗಳಿದೆ ಸಿನಿಮಾದಲ್ಲಿ ಪ್ರತಿಯೊಬ್ಬರು ನೋಡಬೇಕಾಗುವಂಥ ಸಿನಿಮಾ ಇದು ದಯವಿಟ್ಟು ಎಲ್ಲರೂ ಬಂದು ನೋಡಿ ಇಂಥ ಸಿನಿಮಾನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳೋದು ಹಾಯ್ ಎಲ್ರಿಗೂ ನಮಸ್ಕಾರ ನಾನು ಅಮೃತ ಮೂರ್ತಿ ಸೊ ಮೂವಿ ಅಷ್ಟರಲ್ಲಿ ನನ್ನ ಸುತ್ತಮುತ್ತರು ಎಲ್ಲ ಎಲ್ರ ಕಣ್ಣಲ್ಲೂ ನೀರಿತ್ತು ಒಬ್ರಿಗಿಂತ ಒಬ್ರು ತುಂಬಾ ಪ್ರೊವೋಕ್ ಆಗಿತ್ತು ಲೈಕ್ ಎಮೋಷನ್ಸ್ ತುಂಬಾ ಚೆನ್ನಾಗಿದೆ ಮೂವಿ ಸೊ ಎಲ್ಲರೂ ಬಂದು ನೋಡಿ ಅಂತ ಕೇಳ್ಕೊತೀವಿ ಫೀಲ್ ಗುಡ್ ಮೂವಿ ಲವ್ ಇಸ್ ಅ ಬ್ಯೂಟಿಫುಲ್ ಇಮೋಷನ್ ಅಂತ ಹೇಳ್ತಾರಲ್ಲ ಸೊ ಒಬ್ಬರನ್ನ ಇಷ್ಟಪಟ್ಟಾಗ ಲೈಫ್ ಲಾಂಗ್ ಅವ್ರಿಗೋಸ್ಕರ ನಾವು ವೇಟ್ ಮಾಡ್ಬೋದು ಎಷ್ಟು ಸ್ಯಾಕ್ರಿಫೈಸ್ ಮಾಡ್ಬೋದು ಅನ್ನೋದು ಈ ಮೂವಿ ತೋರಿಸಿದ್ದಾರೆ ಐ ಲವ್ ದ ಮೂವಿ ಆರೋಗ್ಯ ಆಗಲಿ ಹೀರೋ ಆಗಲಿ ಕೋ ಆರ್ಟಿಸ್ಟ್ ಸಿತಾರಾ ಮ್ಯಾಮ್ ಆಗಲಿ ಎಲ್ಲರೂ ತುಂಬ ಬ್ಯೂಟಿಫುಲ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ ಆ್ಯಂಡ್ ಫ್ಯಾಮಿಲಿ ಕೂಡ ಬಂದು ಈ ಮೂವಿನ ನೋಡ್ಬೋದು ದಯವಿಟ್ಟು ಭಾವತೀರ ಯಾನಾನ ಥಿಯೇಟರ್ಗೆ ಬಂದೆ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಭಾವತೀರ ಯಾನ ಸಿನಿಮಾ ನೋಡಿದ್ಮೇಲೆ ಕಾಡಕ್ಕೆ ಶುರುವಾಗುತ್ತೆ ಈ ಸಿನಿಮಾ ಇವತ್ತಿನ ಯುವ ಪ್ರೇಮಿಗಳಿಗೂ ಜೀವನ ಕಳೆದ ಹಿರಿಯರಿಗೂ ಪ್ರತಿಯೊಬ್ಬರು ಅವರವರ ಅನಿಸಿಕೆಗಳನ್ನು ಹಂಚಿಕೊಳ್ಳೋ ರೀತಿ ಇದೆ ಭಾಳ ಒಳ್ಳೆಯ ಸಿನಿಮಾ ಉತ್ತಮವಾದ ಸಿನಿಮಾ ನಿರ್ದೇಶಕರಿಬ್ಬರು ಬಹಳ ಚೆನ್ನಾಗಿ ಒಂದು ಚಿತ್ರಕಥೆಯನ್ನು ಮಾಡಿದ್ದಾರೆ ಯಾವುದೇ ಒಂದು ಆಡಂಬರ ಅಬ್ಬರ ಇಲ್ಲದೆ ಭಾವನೆಗಳನ್ನು ಹಂಚ್ಕೊಳ್ಳೋದಕ್ಕೆ ಈ ಸಿನಿಮಾ ಮಾಡಿದ್ದಾರೆ ಇನ್ನ ಇಂಥ ಸಿನಿಮಾಗೆ ಪ್ರೋತ್ಸಾಹ ಬೇಕು ಸಂಭಾಷಣೆ ತುಂಬ ಚೆನ್ನಾಗಿದೆ ಬೇರೆ ಎಲ್ಲ ಚೆನ್ನಾಗಿಲ್ಲ ಅಂತಲ್ಲ ಸಂಭಾಷಣೆ ಹಾಡುಗಳು ಎಲ್ಲ ಕಲಾವಿದರು ಶುದ್ಧವಾದ ಕನ್ನಡವನ್ನು ಮಾತಾಡಿದ್ದಾರೆ ತುಂಬ ಚೆನ್ನಾಗಿದೆ ಸಿನಿಮಾ ನೋಡಿ ಹೊರಗಡೆ ಬಂದಾಗ ಮನಸ್ಸು ಒಂದು ರೀತಿ ಭಾರವಾಗಿರುತ್ತೆ ಮತ್ತೆ ಮತ್ತೆ ಹಾಕುವಾಗಿದೆ ಇದನ್ನು ಈ ಚಿತ್ರಕ್ಕೆ ಪ್ರೋತ್ಸಾಹ ಸಿಗಬೇಕು ಕನ್ನಡ ಪ್ರೇಕ್ಷಕರು ಇದನ್ನು ಪ್ರೋತ್ಸಾಹಿಸಬೇಕು ಅಂತ ನನ್ನ ಅನಿಸಿದೆ ಥ್ಯಾಂಕ್ ಯು ಹಾಯ್ ಎಲ್ರಿಗೂ ನಮಸ್ಕಾರ ಈಗ ತಾನೇ ಭಾವತೀರ ಯಾನಾ ಸಿನಿಮಾ ನೋಡ್ಕೊಂಡು ಬಂದೆ ಬಹಳ ಸೊಗಸಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಕಾರಣ ಏನು ಅಂದರೆ ಬಹುಶಃ ಈಗಿನ ಟೈಮ್ನಲ್ಲಿ ತುಂಬ ಹೊಡಿ ಬಡಿ ಈ ಥರದ ಸಿನಿಮಾಗಳ ಮಧ್ಯೆ ಈ ಥರದ ಒಂದು ಭಾವನೆಗೆ ತುಂಬ ಅರ್ಥಪೂರ್ಣವಾದಂಥ ಅಥವಾ ಅಂದರೆ ಎಮೋಷನ್ಸ್ಗಳನ್ನು ಕನೆಕ್ಟ್ ಮಾಡುವಂಥ ಒಂದು ಅದ್ಭುತವಾದ ಸಿನಿಮಾನ ಒಂದು ಹೊಸಬರ ತಂಡ ಮಾಡಿದೆ ತುಂಬ ಒಳ್ಳೆಯ ಪ್ರಯತ್ನ ತುಂಬ ಅದ್ಭುತವಾಗಿ ನೋಡಿ ಬಂದಿದೆ ಎಸ್ ಸಣ್ಣ ಪುಟ್ಟ ಮಿಸ್ಟೇಕ್ಸ್ಗಳು ಖಂಡಿತವಾಗ್ಲೂ ಎಲ್ಲರ ಕಡೆಯಿಂದ ಆಗುತ್ತೆ ಹೊಸಬರು ತಂಡ ಒಂದು ಹೊಸ ಸಿನಿಮಾ ಮಾಡಿದಾಗ ಅವರುಗಳಿಗೆ ನಾವೆಲ್ಲರೂ ಪ್ರೋತ್ಸಾಹ ಕೊಡಲೇಬೇಕಾಗತ್ತೆ ಆ್ಯಂಡ್ ಅವ್ರು ಆಲ್ರೆಡಿ ಹೇಳಿದ್ರು ಎರಡು ಶಾರ್ಟ್ ಫಿಲ್ಮ್ ಮಾಡಿ ಕೊನೆಗೆ ಅದನ್ನು ಫೀಚರ್ ಫಿಲ್ಮ್ ಮಾಡಿದ್ವಿ ಮ್ಯಾಮ್ ಅಂತ ಹೇಳಿದ್ರು ಆ್ಯಂಡ್ ಅವರ ಪ್ರಯತ್ನ ತುಂಬ ಸೊಗಸಾಗಿದೆ ರಮೇಶ್ ಸರ್ ಇರಬಹುದು ವಿದ್ಯಾ ಮ್ಯಾಮ್ ಇರಬಹುದು ಪ್ರತಿಯೊಬ್ಬರು ನಟರು ಅವರ ಪಾತ್ರಗಳನ್ನು ಆಗಿ ಮಾಡಿದರೆ ಅದರಲ್ಲೂ ಸ್ಪೆಷಲಿ ಸೆಕೆಂಡ್ ಹಾಫ್ ಅಂತೂ ಕಣ್ತುಂಬಿ ಬರುತ್ತೆ ಐ ಥಿಂಕ್ ಒಂದು ಅಮೇಸಿಂಗ್ ಪ್ರಯತ್ನ ಸೊ ಪ್ಲೀಸ್ ಪ್ರತಿಯೊಬ್ಬರು ಬಂದು ಸಿನಿಮಾ ಥಿಯೇಟರ್ನಲ್ಲಿ ಈ ಸಿನಿಮಾನ ವಾಚ್ ಮಾಡಿ ಅದನ್ನು ನೋಡಿ ಅವರೆಲ್ರಿಗೂ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಒಂಥರ ಎಮೋಷ್ನಲ್ ಆಗಿ ವಯಲ್ಟ್ ಆಗಿ ಮೂವಿಯಿಂದ ಆಚೆ ಬಂದಿದ್ದು ಭಾವತೀರ ಯಾನ ಇಸ್ ಅ ವೆರಿ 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 ಬ್ಯೂಟಿಫುಲ್ ಮೂವಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಇವರೆಲ್ಲರ ಪ್ರಯತ್ನ ಎದ್ದು ಕಾಣ್ತಾ ಇದೆ ಎಸ್ಪೆಷಲಿ ಲಾಸ್ಟ್ ಟ್ವೆಂಟಿ ಟು ಟ್ವೆಂಟಿ ಫೈವ್ ಮಿನಿಟ್ಸ್ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಆ್ಯಂಡ್ ಇಬ್ಬರ ದೈತ್ಯರನ್ನು ಹಾಕ್ಕೊಂಡು ಇವರು ಮೂವಿ ಮಾಡಿದ್ದಾರೆ ದಟ್ ಈಸ್ ವಿದ್ಯಾಮೂರ್ತಿ ಮ್ಯಾಮ್ ಆ್ಯಂಡ್ ರಮೇಶ್ ಭಟ್ ಸರ್ ಅವರಿಬ್ಬರ ಬಗ್ಗೆ ಹೇಳೋಕ್ಕೂ ನಮಗೆ ಯೋಗ್ಯತೆ ಇದೋ ಇದೆಯೋ ಇಲ್ವೋ ಗೊತ್ತಿಲ್ಲ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಆಗಿರ್ಬೋದು ತೇಜಸ್ ಆಗಿರ್ಬೋದು ಎಲ್ಲ ರೆಫರ್ಸ್ ಕಾಣಿಸ್ತಾ ಇದೆ ಮ್ಯೂಸಿಕ್ ಮಯೂರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಸೊ ನಮ್ ಚಂದು ಆಕ್ಟ್ ಮಾಡಿದાળೆ ಅದು ಕೂಡ ತುಂಬಾ ತುಂಬಾ ಇಷ್ಟ ಆಯ್ತು ಅಂಡ್ ಐ ಲವ್ ದ ಮೂವಿ लास्ट 20 25 ಮಿನಿಟ್ಸ್ ಅನ್ ಹೇಳ್ತಿನಿ इट्स रियली ಗುಡ್ ಫಸ್ಟ್ ಹಾಫ್ ಅಂಡ್ ದ ಸೆಕೆಂಡ್ ಹಾಫ್ ಅಲ್ಲಿ ಫಸ್ಟ್ ಒಂದು ಚೂರು ಒಂದು ಚೂರು ಸ್ಲೋ ಆಗಿರಬಹುದು ಆಗಿತ್ತು ಅಂತ ಅನಿಸ್ತು ಒಂದು ಚೂರು ಲ್ಯಾಗ್ ಆಗಿದೆ பட் ಬಿಟ್ರೆ ದ ಹೋಲ್ ಮೂವಿ इज वेरी ಗುಡ್ ಎಲ್ಲರ ಪ್ರಯತ್ನ ಎಲ್ಲರ ಆಕ್ಟಿಂಗ್ इज वेरी वेरी ಗುಡ್ प्लीज ಬಂದು ಥಿಯೇಟರ್ಸ್ ಅಲ್ಲಿ ಭಾಗೀರಯಾನ ನೋಡಿ ಅಂಡ್ ಹೋಲ್ ಟೀಮ್ ಗೆ ऑल द वेरी बेस्ट ಅಂಡ್ ಕंग्रेचुಲೇಷನ್ಸ್ ಥ್ಯಾಂಕ್ ಯು ಭಾವತಿರ ಅನ್ನೋ ಸಿನಿಮಾ ನೋಡ್ಕೊಂಡು ಬಂದೆ ಕೆಲವು ಕೆಲವು ಅಂಶಗಳು ತುಂಬಾ ಇಷ್ಟ ಆಯಿತು ನನ್ನ ಸಿನಿಮಾನಲ್ಲಿ ಸಿನ್ಮ್ಯಾಟೋಗ್ರಫಿ ತುಂಬ ಚೆನ್ನಾಗಿದೆ ಡಿಐ ಅಂದರೆ ಕಲರಿಂಗ್ ತುಂಬ ಚೆನ್ನಾಗಿದೆ ಅನ್ನಿಸ್ತು ನನಗೆ ಮತ್ತು ಮ್ಯೂಸಿಕ್ ತುಂಬ ಚೆನ್ನಾಗಿದೆ ಅನ್ನಿಸ್ತು ಹಾಗೆ ಇನ್ನೊಂದು ಏನು ನಾನು ನೋಟಿಸ್ ಮಾಡಿದ್ದು ಅಂತಂದರೆ ಬಹಳಷ್ಟು ಜನ ನಟರು ಕಿರುತೆರೆಯಿಂದ ಬೆಳ್ಳಿತೆರೆಯಲ್ಲಿ ಬಂದಿದ್ದಾರೆ ಈ ಸಿನಿಮಾ ಮೂಲಕ ಅಂದರೆ ಇಟ್ ಓನ್ಲಿ ಶೋಸ್ ಯು ಯುನೋ ಆ ಬ್ಯಾರಿಯರ್ ಇಲ್ಲ ಅಂದರೆ ಸೀರಿಯಲ್ ಮಾಡೋ ಸಿನ್ಮಾ ಮಾಡಲ್ಲ ಅನ್ನೋದು ತುಂಬ ಅದೀನ್ ಏನು ಸ್ಪೆಕ್ಯುಲೇಷನ್ಸ್ ಹಾಗೆಲ್ಲ ಬಟ್ ಈ ಸಿನಿಮಾನಲ್ಲಿ ಬಹಳಷ್ಟು ಜನ ಕಿರುತೆರೆ ನಟರನ್ನ ಸಿನಿಮಾನ ನೋಡೋಕ್ಕೆ ಸಿಕ್ತು ತುಂಬ ಖುಷಿ ಆಯಿತು ಅದು ವೆರಿ ಮೋಟಿವೇಟಿಂಗ್ ಆಮೇಲೆ ನನಗೆ ಆ್ಯಕ್ಚುಲಿ ಫಸ್ಟ್ ಹಾಫ್ ಒಬ್ಬರು ಬರ್ತಾರೆ ಹೀರೋಯಿನ್ ಅನುಷಾ ಅಂತ ಅವ್ರ ಪರ್ಫಾಮೆನ್ಸ್ ನಂಗೆ ತುಂಬ ಇಷ್ಟ ಆಯಿತು ಜ್ಲಸ್ ರಮೇಶ್ ಸರ್ ಮತ್ತೆ ವಿದ್ಯಾ ಮ್ಯಾಮ್ ಅವ್ರದ್ದು ನಾನು ಐ ತಿಂಕ್ ಟು ಯು ನೋ ಯ್ ಟು ಇವನ್ ಕಮೆಂಟ್ ಎನಿಥಿಂಗ್ ಅಬೌಟ್ ಇಟ್ ತುಂಬಾ ಚೆನ್ನಾಗಿ ನಟನೆ ಮಾಡಿದ್ದಾರೆ ಟ್ರೇಲರ್ ನೋಡಿ ದಯವಿಟ್ಟು ಟ್ರೇಲರ್ ನೋಡಿ ನಿಮಗೆ ಟ್ರೇಲರ್ ಇಷ್ಟ ಆದಲ್ಲಿ ದಯವಿಟ್ಟು ಥಿಯೇಟರ್ಸಿಗೆ ಬಂದು ಕನ್ನಡ ಸಿನಿಮಾನ ನೋಡಿ ಭಾವತೀರ ಯಾನೆ ಸಪೋರ್ಟ್ ಮಾಡಿ ಹೊಲ್ದೇ ನಾನು ಅಶ್ವಿತಾ ಹೆಗಡೆ ನಾನು ಮಂದರ ಬಟ್ಟೆ ಈಗಷ್ಟೇ ಭಾವತೀರ ಅಂತ ಫಿಲ್ಮ್ ನೋಡ್ಕೊಂಡ್ ಬಂದ್ವಿ ತುಂಬಾನೇ ಚೆನ್ನಾಗಿದೆ ಕೆಲವೊಂದು ಮೂಮೆಂಟ್ಸ್ ಇನ್ ದ ಫಿಲ್ಮ್ ಇಟ್ ಡೀಪ್ಲಿ ಮೂವ್ಸ್ ಅಸ್ ಅದು ರಮೇಶ್ ಸರ್ ಮತ್ತು ವಿದ್ಯಾ ಮ್ಯಾಮ್ ಬಗ್ಗೆ ಹೇಳೋಂಗೇ ಇಲ್ಲ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅದೇ ಹೇಳ್ತಾರಲ್ಲ ರೈಟ್ ಪರ್ಸನ್ ರಾಂಗ್ ಟೈಮಲ್ಲಿ ಬಂದರೆ ಏನಾಗುತ್ತೆ ಅನ್ನೋದು ಒಂದು ಅಲ್ಲಿ ಹೇಳ್ಬೋದು ಈ ಫಿಲ್ಮ್ ಬಗ್ಗೆ ಹ್ಯಾಪಿ ಟಿಯರ್ಸ್ ಇರುತ್ತೆ ಈ ಫಿಲ್ಮ್ ಎಂಡಲ್ಲಿ ನನಗಂತೂ ತುಂಬಾ ಇಷ್ಟ ಆಯಿತು ಎಸ್ಪೆಷಲಿ ಸಿನಿಮಾಟೋಗ್ರಫಿ ಇಸ್ ಬ್ಯೂಟಿಫುಲ್ ಶಿವಶಂಕರ್ ಅವರು ತುಂಬಾ ಚೆನ್ನಾಗಿ ಅದನ್ನು ಮಾಡಿದ್ದಾರೆ ಓವರ್ ಆಲ್ ಇಡೀ ತಂಡಕ್ಕೆ ಆಲ್ ದ ಬೆಸ್ಟ್ ಇದು ಆದಷ್ಟು ಜನ ಬಂದು ನೋಡಬೇಕು ತುಂಬಾ ಬ್ಯೂಟಿಫುಲ್ ಕಂಟೆಂಟ್ ಇದೆ ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲರೂ ನೋಡಿ ಅವರಿಗೆ ಸಪೋರ್ಟ್ ಮಾಡಿ ಹಾರ್ಟ್ ಬ್ರೇಕ್ ಡಸೆಂಟ್ ಗೆಟ್ ಈಸಿಯರ್ ಆ್ಯಸ್ ದಿ ಏಜ್ ಅಂತ ಹೇಳ್ತಾರಲ್ಲ ಅದು ನಿಜ ಅನ್ನಿಸ್ತು ಇದೆ ಅದು ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಆ್ಯಕ್ಚುಲಿ ಫಸ್ಟ್ ಡೆಬ್ಯೂ ಡೈರೆಕ್ಷನ್ ಸಿನಿಮಾ ಮಾಡ್ತಾ ಇರೋದು ಅದು ಹೇಳ್ತಾರಲ್ಲ ಡೈರೆಕ್ಟರ್ಗೆ ಎಷ್ಟೇ ಡಿಪಾರ್ಟ್ಮೆಂಟ್ಸ್ ಗೊತ್ತಿರೋದು ಅಷ್ಟು ಒಳ್ಳೇದು ಅಂತ ಅದು ನಿಜ ಅಂತ ಅನ್ನಿಸ್ತು ಆ್ಯಕ್ಟಿಂಗ್ ಕೂಡ ವೆರಿ ಸಟಿಲ್ ವೆರಿ ನೈಸ್ ಎಲ್ಲರೂ ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ ರಿ ಕ್ಲೈಮ್ಯಾಕ್ಸ್ ಆ್ಯಂಡ್ ಕ್ಲೈಮ್ಯಾಕ್ಸ್ ತುಂಬ ಇಷ್ಟ ಆಯಿತು ಕಥೆ ಒಂಥರ ಎಮೋಷನಲ್ ಆಗಿ ಇನ್ನೂ ಒಂದು ಅರ್ಧ ಗಂಟೆ ಇದ್ರು ನೋಡ್ಬೋದು ಅಂತ ಅನ್ನಿಸ್ಬೇಕು ಆ ಥರ ನನಗೆ ತುಂಬ ಕ್ರಿಸ್ಪ್ ಆಗಿ ತುಂಬಾ ಫ್ರೆಶ್ ಆಗಿದೆ ಕತೆ ಸಿಂಪಲ್ ಆಗಿದ್ರು ಅಪ್ರೋಚ್ ತುಂಬ ಹೊಸ ತರ ತಂದುಕೊಟ್ಟಿದೆ ಅಂತ ಅನ್ಸುತ್ತೆ ಸೊ ಆಲ್ ದ ಬೆಸ್ಟ್ ಇಸ್ ಅವರ್ ಟೀಮ್ ಎಲ್ಲರೂ ಬಂದಿದ್ದಾರೆ ನಮಸ್ಕಾರ ಸೊ ಇವತ್ತು ಭಾವತಿರಯನ ಸಿನಿಮಾ ರಿಲೀಸ್ ಆಗಿದೆ ಇದು ಒಂದು ಹೊಸ ತಂಡದ ಹೊಸ ಪ್ರಯತ್ನ ಒಂದು ಅಚ್ಚುಕಟ್ಟಾದ ಕಥೆನ ಎಷ್ಟು ಚೆನ್ನಾಗಿ ಹೆಣಿಬೋದು ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡ್ಬೋದು ಅಂದರೆ ನಾವು ಮೂರು ಜನ ಆ್ಯಕ್ಟ್ ಮಾಡಿದ್ದೀವಿ ಸೊ ನಾವೇ ಜಾಸ್ತಿ ಹೇಳ್ಕೊಂಡ್ರೆ ಖಂಡಿತ ಅದು ತಪ್ಪಾಗುತ್ತೆ ಖಂಡಿತ ಈ ಸಿನಿಮಾ ಬೆಳಿಬೇಕು ಅಂದರೆ ನೀವೆಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲೇ ಬಂದು ನೋಡಬೇಕು ಆವಾಗ ಮಾತ್ರ ಇದು ಜನರಿಗೆ ಮುಟ್ಟಕ್ಕೆ ಸಾಧ್ಯ ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ ಎಲ್ಲ ಫ್ಯಾಮಿಲಿಯವರೆಲ್ಲ ಕೂತ್ಕೊಂಡು ಒಟ್ಟಿಗೆ ನೋಡುವಂಥ ಒಂದು ಸಿನಿಮಾ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಆದರೆ ಥಿಯೇಟ್ರಲ್ಲೇ ಹೋಗಿ ನೋಡಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ವರ್ಡ್ ಆಫ್ ಮೌತ್ ಮೌತಿಂದನೇ ಈ ರೀತಿ ಹೊಸೊಬ್ಬರು ಸಿನಿಮಾ ಕಲ್ಪೋಗಕ್ಕೆ ಸಾಧ್ಯ ಥಿಯೇಟ್ರಲ್ಲಿ ನೋಡಿ ನಿಮ್ಗೆ ಇಷ್ಟ ಆಗಿರೋ ವಿಚಾರನ ಹಂಚ್ಕೊಡಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ ಥ್ಯಾಂಕ್ ಯು ಸೋ ಮಚ್ ಜಸ್ಟ್ ಥ್ಯಾಂಕ್ ಯು ಸೊ ಮಚ್ ಮೊದಲನೇದಾಗಿ ಅಂತ ಬಂದಿದ್ದಕ್ಕೆ ಬಿಕಾಸ್ ಇಷ್ಟು ಯಶಸ್ವಿಯಾಗಿ ಇದೊಂದು ಸೆಲೆಬ್ರಿಟಿ ಶೋ ಆಯಿತು ಅಂದರೆ ಬಿಕಾಸ್ ಅವ್ರುಗಳೆಲ್ಲ ಬಂದಿದ್ದಕ್ಕೆ ಆ್ಯಂಡ್ ನಿಮ್ಮ ನಮ್ಮ ಪರ್ಫಾರ್ಮೆನ್ಸ್ ನೋಡಿದ್ದೀರಾ ಆ್ಯಂಡ್ ಟೀಮ್ ಹಾರ್ಡ್ ವರ್ಕ್ ನೋಡಿದ್ದೀರಾ ಸೊ ದಯವಿಟ್ಟು ಎಲ್ಲ ಥಿಯೇಟರ್ಸ್ಗೆ ಒಂದು ಸಿನಿಮಾ ನೋಡಿ ಆ್ಯಂಡ್ ಈಗ ಪ್ರಮೋಟ್ ನಮಗೆ ತುಂಬ ಇಷ್ಟ ಸೊ ಯಾರ್ಯಾರ ಸಿನಿಮಾ ನೋಡಿದ್ದೀರ ಅವೆಲ್ಲ ನಿಮ್ಮ ಇನ್ಸ್ಟಾಗ್ರಾಮ್ ಟ್ವಿಟ್ಯೂಬ್ ಫೇಸ್ಬುಕ್ ಎಲ್ಲ ಕಡೆನೂ ರಿವ್ಯೂ ಕೊಡಿ ನಮ್ಮ ಟೀಮ್ನ ಟ್ಯಾಗ್ ಮಾಡಿ ನಿಮ್ಗೆ ಏನು ಅನಿಸುತ್ತೆ ಹೇಳಿ ಸೊ ಅದರಿಂದನೇ ಎಲ್ಲರೂ ಹೇಳಿದಂಗೆ ಇದು ಸ್ಪ್ರೆಡ್ ಮಾಡ್ತಾ ಹೋದ್ರೇ ಜನ ಥಿಯೇಟರ್ಸಿಗೆ ಬರೋದು ಸೊ ಬರೋ ಥರ ಮಾಡೋದು ನಿಮ್ಮ ಕೈಯಲ್ಲಿದೆ ಸೊ ಒಂದು ಸಲ ಬಂದು ಸಿನ್ಮಾ ನೋಡಿ ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಅಂತ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ವಾಯಾಮಾನ ಕೊಡಬೇಕು ಅದನ್ನು ಪರಿಚಯ ಮಾಡಿಸ್ಬೇಕು ಆಲ್ರೆಡಿ ಇರೋದನ್ನು ಮತ್ತೆ ನೆನಪಿಸ್ಬೇಕು ಈಗ ಹೋಗ್ತಿರೋ ಪ್ರೀತಿ ಗಿಂತ ಇನ್ನೂ ಶ್ರೇಷ್ಠ ಶ್ರೇಷ್ಠವಾದ ಪ್ರೀತಿ ಇದು ಅನ್ನೋದು ತೋರಿಸ್ಬೇಕಿತ್ತು ಅದು ತೋರಿಸಿದ ತಕ್ಕ ಅಂದರೆ ಬೆಳಗ್ಗೆಯಿಂದ ಬಂದಿರೋ ರೆಸ್ಪಾನ್ಸ್ ಯಾರ್ಯಾರು ನೋಡಿದಾರ ಅವರೆಲ್ಲರೂ ತುಂಬ ತುಂಬ ಒಳ್ಳೆಯ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಎಷ್ಟೋ ಜನ ನಾನು ಉತ್ಪ್ರೇಕ್ಷೆ ಮಾಡ್ತಿಲ್ಲ ಎಷ್ಟೋ ಜನ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು ಅಂತ ಹೇಳಿರೋರು ಇದ್ದಾರೆ ಅದನ್ನು ನಾವು ನೋಡಿರೋ ಇದ್ದೀವಿ ಸೊ ಇನ್ನಷ್ಟು ಹೆಚ್ಚಿನ ಜನ ಬಂದು ಸಿನಿಮಾ ನೋಡಬೇಕು ಸಿನಿಮಾ ಎಲ್ರಿಗೂ ತಲುಪಬೇಕು ಎಮೋಷನ್ಸ್ ಅನ್ನೋದು ಮತ್ತಷ್ಟು ಎಲ್ರಿಗೂ ತಲುಪಿ ಸಂಬಂಧಗಳು ಮತ್ತೆ ಗಟ್ಟಿ ಆಗಬೇಕು ಇದೆಲ್ಲನೂ ಆಗಬೇಕಂದ್ರೆ ಒಂದು ಸತಿ ಬಂದು ಭಾವತೀರ ನೋಡಿ ಮೋಸ್ಟ್ಲಿ ನಿಮಗೆ ಎಮೋಷನ್ಸ್ ಅನ್ನೋದ್ರ ಮೇಲೆ ಒಂದು ಒಳ್ಳೆ ವ್ಯಾಲ್ಯೂ ಹುಟ್ಟಬೋದು ಸೊ ಪ್ಲೀಸ್ ಇಲ್ಲಿವರೆಗೂ ಬಂದಿರೋ ರೆಸ್ಪಾನ್ಸ್ ಬೇಕಾದ್ರೆ ನೀವೇ ಎಲ್ಲರ ಹತ್ರ ಕೇಳಿಕೊಂಡು ಬನ್ನಿ ತುಂಬ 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 ಬೇಕಾಗಿದೆ ನಿಮ್ಮ ಥಿಯೇಟರ್ಗೆ ವಿಸಿಟ್ ಮಾಡೋದು ತುಂಬ ಅವಶ್ಯಕತೆ ಇದೆ ಅದಕ್ಕೋಸ್ಕರ ನೆಕ್ಸ್ಟ್ ನಮ್ಮ ತಂಡದವ್ರು ಮಾತಾಡ್ತಾರೆ ಈ ಪ್ರೊಬ್ರ್ ಶೂಟ್ಸ್ ಒಂದಷ್ಟು ಮಾಡಿದ್ರು ನಮ್ಮ ಡೈರೆಕ್ಟರ್ಸ್ ಇಬ್ಬರು ಸೇರ್ಕೊಂಡು ಅದರೊಳಗೆ ಒಂದು ಪ್ರಶ್ನೆ ಹಾಕಿದ್ರು ನಮ್ಮ ಕಲಾವಿದರಿಗೆಲ್ಲ ಪ್ರೀತಿ ಅಂದ್ರೆ ನಿಮ್ಮ ಪ್ರಕಾರ ಏನು ಅಂತ ಆ ಪ್ರೀತಿ ಅಂದ್ರೆ ನಮ್ಮ ಪ್ರಕಾರ ಏನು ಅಂತ ನಾವು ಹೇಳಿದ್ದನ್ನೆಲ್ಲ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ ಅಂದ್ರೆ ಪ್ರೀತಿ ಅಂದ್ರೆ ಬರೀ ಮೆಟೀರಿಯಲಿಸ್ಟಿಕ್ ಅಲ್ಲ ಲೌಕಿಕವಾದದ್ದಲ್ಲ ಅದು ಒಂಥರ ಕೊಡಕೊಳ್ಳೋದು ಅಂತ ಒಂದು ವ್ಯಾಪಾರದ್ದಲ್ಲ ಅದು ಒಂದು ಮನೋ ವ್ಯಾಪಾರ ಅಷ್ಟೇ ಅದು ಏನೋ ಒಂದು ಗಿಫ್ಟ್ ಕೊಟ್ಟು ಇನ್ನೊಬ್ರನ್ನ ಪ್ರೀತಿ ಪಡಿಸೋದು ಅದೆಲ್ಲ ಅಲ್ಲ ಅದು ಪ್ರೀತಿ ಅಂದರೆ ಹೇಗಿರಬೇಕು ಎಷ್ಟು ಅದರೊಳಗೆ ನಿಸ್ವಾರ್ಥತೆ ಇರಬೇಕು ಯಾವ ನಿರೀಕ್ಷೆಗಳೂ ಇಲ್ಲದೇ ಇರಬೇಕು ಅನ್ನೋದನ್ನು ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ನಾ ಇನ್ನೇನು ಹೇಳಿಬಿಡೋದಿಲ್ಲ ಅದೇನು ಹೇಳಿದೆ ನಿಜವಾಗ್ಲೂ ಯಾವ ಥರ ಹೇಳಿದ್ದಾರೆ ಅನ್ನೋದನ್ನು ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಓ ಟಿ ಟಿ ಕಾಯಬೇಡಿ ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲ ಸಿನ್ಮಾ ನೋಡಿ ಈ ಸಿನಿಮಾನ ಉಳಿಸಿ ಮತ್ತು ಬೆಳೆಸಿ ಧನ್ಯವಾದ ಸಿನಿಮಾ ನಾನು ನೋಡಿದ್ದೀನಿ ಇನ್ನೂ ನನಗೆ ಅಳು ನಿಂತಿಲ್ಲ ಇದನ್ನ ನಾನು ಯಾಕಂದರೆ ಪೂರ್ತಿ ಸಿನ್ಮಾ ನೋಡಿರಲಿಲ್ಲ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅದ್ರದ್ದು ಅನುಭವನ ನೀವು ತೊಗೊಳ್ಳಿ ನಾನು ಒಬ್ಬಳೇ ತೊಗೊಂಡ್ರೆ ಚೆನ್ನಾಗಿರೋಲ್ಲ ಸೊ ನನಗೆ ಜಾಸ್ತಿ ಎಕ್ಸ್ಪ್ರೆಸ್ ಇಲ್ಲ ನನ್ನ ಅಭಿಪ್ರಾಯ ಯಾವಾಗಲೂ ನನ್ನ ಇಡೀ ತಂಡ ಅಂದರೆ ಇಡೀ ತಂಡದ ಬಗ್ಗೆ ತುಂಬ ಚೆನ್ನಾಗಿ ಪ್ರಸ್ತುತ ಪಡಿಸಿದಿರಿ ಹಂಗಾಗಿ ಥ್ಯಾಂಕ್ ಯು ಸೋ ಮಚ್ ಇಂಥ ಒಳ್ಳೆಯ ಸಿನ್ಮಾಗೆ ಕನ್ನಡ ಇಂಡಸ್ಟ್ರಿಗೆ ತುಂಬ ಒಳ್ಳೆಯ ಸಿನ್ಮಾ ಥಿಯೇಟ್ರಿಗೆ ಬಂದು ನೋಡಿ ಈ ಭಾವತೀರಯಾನದಲ್ಲಿ ನೀವು ಒಂಥರ ಅಲೆಗಳಾಗಿ ನಿಮ್ಮ ಅಲೆ ಕಣ್ಣೀರಲ್ಲಿ ಬರುತ್ತೆ ಅದನ್ನು ನೀವೇ ಫೀಲ್ ಮಾಡ್ತೀರಾ ಚಿತ್ರಮಂದಿರಕ್ಕೆ ಬಂದು ನಮ್ಮ ಭಾವತೀರಯಾನವನ್ನು ನೋಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ